ಓಂ ಶಿವಂ ಗುರುಭ್ಯೋ ನಮಃ. ಸ್ನೇಹಿತರೆ, ಸಾಕಷ್ಟು ಜನ ನನಗೆ ದಂಪತಿಗಳು, ಸತಿಪತಿಗಳು ಕರೆ ಮಾಡಿ ಮೆಸೇಜ್ ಹಾಕಿ ಮಾತಾಡಿದ್ರಿ. ನನಗೆ ತುಂಬ ಖುಷಿ ಕೊಡುವಂಥ ವಿಚಾರ. ಆದರೆ ಒಂದು ನಾನು ನಿಮಗೆ ಒಂದು ರಿಕ್ವೆಸ್ಟ್ ಮಾಡೋದೇನಂತ ಹೇಳಿದ್ರೆ, ನಾನು ಇದೇ ತಿಂಗಳಿನಲ್ಲಿ ಸತಿಪತಿಗಳಿಗಾಗಿ ಎರಡು ದಿನದ ವಿಶೇಷ ಕಾರ್ಯಾಗಾರವನ್ನು ಮಾಡ್ತಾ ಇದ್ದೇನೆ. ವಿಶೇಷ ಕಾರ್ಯಾಗಾರ, ಅದರಲ್ಲಿ ಗರ್ಭರಕ್ಷಾ ಹೋಮವನ್ನು ಮಾಡ್ತಾ ಇದ್ದೇನೆ. ಅದಕ್ಕೆ ನೀವೆಲ್ಲರೂ ಭಾಗವಹಿಸ್ಬೋದು. ಒಳ್ಳೆಯ ಸಂತಾನ, ಕೀರ್ತಿವಂತ ಮಗು, ಅದೃಷ್ಟವಂತ ಮಗು, ಆರೋಗ್ಯವಂತ ಮಗು, ಆಯಸ್ಸುವಂತ ಮಗು ಪಡಿಬೇಕಾದ್ರೆ ಆ ಎರಡು ದಿನದ ಕಾರ್ಯಾಗಾರಕ್ಕೆ ನೀವು ಭಾಗವಹಿಸ್ಲಿಕ್ಕೆ ಪ್ರಯತ್ನ ಪಡಿ. ನಾನು ಕೇವಲ ನೂರ ಐದು ಜನ ಸತಿಪತಿಗಳಿಗೆ ಮಾತ್ರ ಬರ್ಲಿಕ್ಕೆ ಅವಕಾಶ. ಅದ್ರಲ್ಲಿ ಒಬ್ರು ಬಂದ್ರೆ ಪ್ರಯೋಜನ ಇಲ್ಲ, ಗಂಡ ಹೆಂಡತಿ ಇಬ್ರು ಬರ್ಬೇಕಾಗುತ್ತೆ. ಅಂಥವರೇ ನೂರ ಐದು ಜನರಿಗೆ ನಾವು ಈ ಸಲ ಸೆಲೆಕ್ಟೆಡ್ ಮಾಡಿ ನಾವು ರೆಡಿ ಮಾಡಿದ್ದೀವಿ. ಅಗತ್ಯವಾಗಿ ನೀವು ಬರಬೇಕು ಅಂತ ಹೇಳಿದ್ರೆ ಕೂಡಲೇ ನೋಂದಾಯಿಸಿ, ನಿಮ್ಮ ಹೆಸರು, ರಾಶಿ, ನಕ್ಷತ್ರ ಎಲ್ಲದನ್ನು ಕೊಟ್ಟು ನೋಂದಾಯಿಸಿ, ಅದಕ್ಕೆ ತಕ್ಕಂತ ಕಾಣಿ ಗುರು ಕಾಣಿಕೆಯನ್ನು ಕೊಟ್ಟು ನೋಂದಾಯಿಸಿಕೊಂಡು ಆ ಕಾರ್ಯಕ್ರಮಕ್ಕೆ ಭಾಗವಹಿಸಲಿಕ್ಕೆ ಪ್ರಯತ್ನ ಪಡಿ. ಧನ್ಯವಾದಗಳು.